ಇಪ್ಪತ್ತೈದು ವರ್ಷ ಆದ್ಮೇಲೆ ಅಧಿಕಾರ ಅಲ್ಲಿ ಹಿಡಿದಿದ್ದಾರೆ ಆ ಭಾಗದಾಗ. ಇವತ್ತು ಅವರು ಅಭಿವೃದ್ಧಿ ಬಗ್ಗೆ ಜನ ಏನು ಅವ್ರ ಮೇಲೆ ಆಸೆ ಇಟ್ಟಿದ್ರು. ಇವತ್ತು ನಾನು ದಕ್ಷಿಣ ಮತಕ್ಷೇತ್ರದಾಗ ಒಂದು J D S M L A ಅಭ್ಯರ್ಥಿಯಾಗಿ ನಾನು ಕಣಕ್ಕಿಳಿದಿದ್ದೆ. ಇವತ್ತು ಅಲ್ಲಮಪ್ರಭು ಪಾಟೀಲ್ ಅವರ ಮೇಲೆ ಜನ ಏನು ಆಸೆ ಇಟ್ಟಿದ್ರು, ಇವತ್ತು ಅಲ್ಲಮಪ್ರಭು ಪಾಟೀಲ್ ಅವರು ಆ ವಿಶ್ವಾಸ ಕಳ್ಕೊಂಡ್ ಬಿಟ್ಟಿದ್ದಾರೆ. ಯಾಕಂದ್ರೆ ಬದಲಾವಣೆ ಬೇಕು, ಬದಲಾವಣೆ ಬೇಕಂತ ನಮ್ಮ ಭಾಗದಾಗ ಜನ ಇವತ್ತು ಬದಲಾವಣೆ ಮಾಡಿದ್ದಾರೆ. ಇವತ್ತು ಅಲ್ಲಮಪ್ರಭು ಪಾಟೀಲ್ ಸಾಹೇಬ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಜನರ ಬದಲಾವಣೆ, ಅಭಿವೃದ್ಧಿ ಬದಲಾವಣೆ, ಕ್ಷೇತ್ರ ಬದಲಾವಣೆ ನೀವು ಮಾಡಬೇಕು. ನೀವು ಏನಾಗ್ತಾ ಇದೆ ಅಂದ್ರೆ, ನೀವು ಬದಲಾವಣೆ ಆಗ್ತಾ ಇದ್ದೀರಿ, ಕುಟುಂಬದವ್ರಿಗೆ ಬದಲಾವಣೆ ಮಾಡ್ತಾ ಇದ್ದೀರಿ. ಅದಕ್ಕೆ ದಯವಿಟ್ಟು ದಕ್ಷಿಣ ಮತಕ್ಷೇತ್ರದಾಗ ಗಮನ ಕೊಡ್ರಿ ಸಾಹೇಬ್ರೆ. ಇವತ್ತು ಬಿಡ್ರಿ ಎಲ್ಲ, ಇವತ್ತು ಎಲ್ಲರೂ ಇಡೀ ಮನಿ ಮಂದಿ ಎಲ್ಲರೂ ನೀವು ಫೈಲ್ ತೊಗೊಂಡು ಓಡಾಡೋದು ಬೇಕಾಗಿಲ್ಲ. ಕಲಬುರ್ಗಿ ದಕ್ಷಿಣದಾಗ ಜನ ಇವತ್ತು ತೊಂದರೆನಲ್ಲಿದ್ದಾರೆ. ಜನರಿಗೆ ಏನಿದೆ ಲೆಟರ್ ಪ್ಯಾಡ್ಗಳು ಅವು ಇವು ಏನೇನು ಬೇಕು ಕೂತ್ಕೊಂಡು ಮಾಡಿಕೊಡ್ರಿ. ಈಗ ದಿನ ನನ್ನ ಹತ್ರ ಹತ್ತು ಜನ ಬರ್ತಾ ಇದ್ದಾರೆ. ಎಮ್ ಎಲ್ ಎ ಅವ್ರ ಹತ್ರ ಹೋದ್ರೆ ಲೆಟರ್ ಪ್ಯಾಡ್ ಸಿಗಲ್ಲ ಸರ್, ಎಮ್ ಎಲ್ ಎ ಕೇಳಿದಾಗ ಅವ್ನು ಬೆಂಗ್ಳೂರ್ದಾಗ ಇರ್ತಾರಂತ. ಬೆಂಗ್ಳೂರು ಬಿಡ್ರಿ, ಇದು ಕಲಬುರ್ಗಿ ದಕ್ಷಿಣ ಮತಕ್ಷೇತ್ರದಾಗ ಸ್ವಲ್ಪ ಸಮಯ ಕೊಟ್ಟು ಇವತ್ತು ಜನರು ಅಭಿವೃದ್ಧಿ ಮಾಡ್ರಿ, ಇನ್ನೂ ನಾಲ್ಕು ವರ್ಷ ಮಾತ್ರ ಸಮಯ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.